ಸಂಜೆಗೆ TVS Motor ಕಂಪನಿಯ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ.
ಕಿವಿಗೆ ಸುಧೆಯಾಗಿ, ಮನಕ್ಕೆ ಸಂತರ್ಪಣವಾಗಿ, ಸಂಭ್ರಮಕ್ಕೆ ಸಂಭ್ರಮವು ಸಂಘಟಿಸಿತೆಂಬಂತೆ ಈ ವರ್ಷ ಚಾಮುಂಡಿ ತಾಯಿಯ ಮಡಿಲಲ್ಲಿ ತಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಮೂಲಕ ಭಕ್ತಿ ಎಂಬ ಸುಧೆಯ ಹರಿಸಲು ತ್ರಿಚೂರ್ ಬ್ರದರ್ಸ್ ಎಂದೇ ಪ್ರಖ್ಯಾತರಾದ ಶ್ರೀ ಕೃಷ್ಣಮೋಹನ್ ಮತ್ತು ರಾಮ್ಕುಮಾರ್ ಮೋಹನ್ ರವರು ಆಗಮಿಸಿದ್ದಾರೆ. ಇವರಿಗೆ TVS Motor ಕಂಪನಿಯ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರುತ್ತೇನೆ.
ಯಾವ ಶುಭ ಗಳಿಗೆಯಲ್ಲಿ ಯಾವ ಕೋಗಿಲೆ ಹಾಡೋ ಕೇಳು ಅದ ಮನವಿಟ್ಟು ಹರಿ ಕರುಣೆಯೆಂದು. ಹೊಸದೊಂದು ಹೊಳೆದೀತು, ಹೊಸ ಗೀತೆ ಮೂಡೀತು, ಸಕಲ ದೇವಪ್ರಸಾದ ಮುದ್ದುರಾಮ. ಈ ದಿನ ನಾವು ಮೈಸೂರಿನ ಈ ಪುಣ್ಯ ಸ್ಥಳದಲ್ಲಿ ಸೇರಿದ್ದೇವೆ. ಮೈಸೂರೆಂದರೆ ಕೇವಲ ಊರಲ್ಲ, ಇದೊಂದು ನಗರ, ಹಲವು ವಿಸ್ಮಯಗಳ ಆಗರ. ಇದು ಪಾರಂಪರಿಕ ನಗರವೂ ಹೌದು, ಸಾಂಸ್ಕೃತಿಕ ರಾಜಧಾನಿಯೂ ಹೌದು. ಜೊತೆಗೆ ಅನೇಕ ಸಂಗೀತ ದಿಗ್ಗಜರಿಗೆ ಜನ್ಮ ನೀಡಿದ ಪುಣ್ಯ ಸ್ಥಳವೂ ಕೂಡ ಹೌದು. ಮೈಸೂರು ಒಂದು ಸ್ವರ್ಗದಂತಹ ನೆಲ. ಇಲ್ಲಿನ ರಾಜಪರಂಪರೆ, ಸಂಸ್ಕೃತಿ, ನೆಮ್ಮದಿಯ ಜೀವನ ಸ್ವರ್ಗವೆಂಬುದನ್ನು ಮತ್ತೆ ಮತ್ತೆ ಖಚಿತಪಡಿಸುತ್ತಿದೆ.
ಎಂಗೇಜ್
ಇಳಿ ವಯಸ್ಸಿಗೆ ನೆಮ್ಮದಿಯ ತಾಣ, ಯುವ ಪೀಳಿಗೆಗೆ ಅವಕಾಶಗಳ ಆಗರ, ಬಾಲ್ಯಕ್ಕಂತೂ ನೆನಪಿನ ಬುತ್ತಿಗೆ ತುಂಬಲಾಗದಂತಹ ನಿರ್ದಿಗಂತದ ಅಂಬರ. ಇಲ್ಲಿ ಕಿವಿಗೆ ತಂಪಾದ ಸಂಗೀತವಿದೆ, ಬಾಯಿ ನೀರೂರಿಸುವ ಸಿಹಿ ಪಾಕವಿದೆ, ಕಣ್ಮನ ಸೆಳೆಯುವ ಕಟ್ಟಡ ಕಮಾನುಗಳಿವೆ, ಸುಂದರವಾದ ರಸ್ತೆಗಳು, ಇಕ್ಕೆಲಗಳಲ್ಲಿ ನೆರಳು ನೀಡುವ ಮಹಾವೃಕ್ಷಗಳಿವೆ. ಅದೆಲ್ಲಕ್ಕಿಂತಲೂ ಮಿಗಿಲಾಗಿ ಈ ನಾಡನ್ನು ಕಾಯುವ ನಾಡಿನ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ನೆಲೆಸಿದ್ದಾರೆ.
Day.
TVS Motor ಕಂಪನಿಯು ಆಯೋಜಿಸುತ್ತಿರುವ ಸಂಗೀತ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಇಲ್ಲಿ ಮುಖಾಮುಖಿಯಾಗಿದ್ದೇವೆ.
Mic is connected to the speaker outside.
ಸಸಿ ಹಂಚಿದರೆ ವನ ಮಹೋತ್ಸವ, ಖುಷಿ ಹಂಚಿದರೆ ಜೀವನ ಮಹೋತ್ಸವ, ರಾಗ ತಾಳ ಭಾವದ ಜೊತೆ ಸಂಗೀತ ಹಂಚಿದರೆ ಕಲಾ ಮಹೋತ್ಸವ. ಈ ಕಲಾರಾಧನೆಯನ್ನು TVS Motor Company ಪ್ರತಿ ವರ್ಷವೂ ಚಾಮುಂಡಿ ತಾಯಿಯ ಮಡಿಲಲ್ಲಿ ಆಯೋಜಿಸುತ್ತಾ ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆರಂಭವಾದ TVS Motor ಕಂಪನಿಯ ಮೈಸೂರು ಘಟಕವು ಅಂದಿನಿಂದ ಇಂದಿನವರೆಗೂ ಪ್ರತಿ ವರ್ಷ ಸಂಗೀತ ಕಾರ್ಯಕ್ರಮವನ್ನು ತಾಯಿ ಚಾಮುಂಡಿಗೆ ಅರ್ಪಿಸುತ್ತಾ ಬಂದಿದೆ. ಈ ವೇದಿಕೆಯಲ್ಲಿ ಈಗಾಗಲೇ ಮೆರೆದಿರುವ ಸುಪ್ರಸಿದ್ಧ ಕಲಾವಿದರಾದ ಕಲೈಮಾಮನ್ ನಿತ್ಯಶ್ರೀ ಮಹಾದೇವನ್, ಪದ್ಮಶ್ರೀ ಕದ್ರಿ ಗೋಪಾಲನಾಥ್, ಸಂಗೀತ ಸರಸ್ವತಿ ಬಾಂಬೆ ಜಯಶ್ರೀ, ಗಾನ ಕಲಾರತ್ನ ಶ್ರೀ ಟಿ ವಿ ಶಂಕರನಾರಾಯಣನ್, Shrimati Ranjani Gayatri ಸಹೋದರಿಯರು, ಸಂಗೀತ ಶಾರದೆ ಶ್ರೀಮತಿ ಗಾಯತ್ರಿ ವೆಂಕಟರಾಘವನ್, ಹೀಗೆ ಹತ್ತು ಹಲವು ಪ್ರಸಿದ್ಧ ಕಲಾವಿದರು ಸರಿಸುಮಾರು ಇಪ್ಪತ್ತೈದು ವರ್ಷಗಳಿಂದ ತಮ್ಮ ಪ್ರತಿಭೆಯನ್ನು ಈ ವೇದಿಕೆಯಲ್ಲಿ ಮೆರೆದಿರುತ್ತಾರೆ.
I'm actually to the right.
ದಿನ ಒಂದೇ ಎಲ್ಲರಿಗೆ, ಹಿರಿಯರಿಗೆ ಕಿರಿಯರಿಗೆ, ಕೆಂದುಟಿಯ ಉಷೆಯಿಂದ ಮುಸ್ಸಂಜೆ ತನಕ ಎಂತು ನೀ ಬಳಸುವೆಯೋ ಇದೆ ಅಂತೆಯಲ್ಲ. ದಿನದ ಯೋಜನೆ ನಿನದು ಮುದ್ದು ರಾಮ, ದಿನದ ಯೋಜನೆ ನಿನದು ಮುದ್ದು ರಾಮ. ತಮ್ಮ ದಿನದ ಯೋಜನೆಯನ್ನು ಈ ಕಾರ್ಯಕ್ರಮಕ್ಕೆ ಮುಡಿಪಾಗಿಟ್ಟು ಇಲ್ಲಿ ನೆರೆದಿರುವ ಸಮಸ್ತ ಕಲಾಭಿಮಾನಿಗಳ ಈ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡಬೇಕೆಂದು ನಮ್ಮ ಕಂಪನಿಯ senior general manager E R M ರವರಾದ ಶ್ರೀ K Vijay Kumar ರವರು, ಶ್ರೀ ಎಂ ಎನ್ ವರದರಾಜನ್ ರವರು ಹಾಗೂ ತ್ರಿಚೂರ್ ಬ್ರದರ್ಸ್ ಅವರ ಮತ್ತು ತಂಡದೊಂದಿಗೆ ಜ್ಯೋತಿ ಬೆಳಗಿಸಿ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಶ್ರೀ ಕೃಷ್ಣಮೋಹನ್ ಮತ್ತು ಶ್ರೀ ರಾಮ್ಕುಮಾರ್ ಮೋಹನ್ ಇವರು ಖ್ಯಾತ ಮೃದಂಗ ವಿದ್ವಾನ್ ಶ್ರೀ ತ್ರಿಚೂರ್ ಆರ್ ಮಧುರೈನ ಶ್ರೀಮತಿ ಬಾಲಮಣಿ ಈಶ್ವರ್ರವರಲ್ಲಿ ಪ್ರಾಥಮಿಕ ಸಂಗೀತ ತರಬೇತಿಯನ್ನು ಪಡೆದರು. ನಂತರ ಶ್ರೀ ತಮರಕಾಡು ಗೋವಿಂದನ್ ನಂಬೂದರಿರವರಿಂದ ತರಬೇತಿಯನ್ನು ಮುಂದುವರಿಸಿ ತದನಂತರ ಒಂದು ದಶಕಕ್ಕೂ ಹೆಚ್ಚು ಕಾಲ ಪ್ರೊಫೆಸರ್ ನೇತಿನಕರ್ ಮೋಹನ ಚಂದ್ರನ್ ರವರಿಂದ ಸಂಗೀತ ಕಲಿಕೆಯನ್ನು ಮುಂದುವರಿಸಿದರು. ಇದೇ ಸಂದರ್ಭದಲ್ಲಿ ತಮ್ಮ ತಂದೆಯವರಾದ ಶ್ರೀ ತ್ರಿಚೂರ್ ಆರ್ ಮೋಹನ್ ರವರಿಂದ ತಾಳದ ಸಂಪೂರ್ಣ ತರಬೇತಿಯನ್ನು ಕೂಡ ಪಡೆದರು. ಹಾಗೆಯೇ ಇವರು ಪದ್ಮಭೂಷಣ ಮಹತ್ತರ ಪಾತ್ರ ವಹಿಸಿದ್ದಾರೆ. ಇವರ ಸಂಗೀತ ಕಾರ್ಯಕ್ರಮಗಳು ವಿಶೇಷವಾಗಿ ಕರ್ನಾಟಕ ಶಾಸ್ತ್ರೀಯ ಸಂಗೀತವು ಅನೇಕ ದೇಶಗಳಲ್ಲಿ ಅಭಿಮಾನಿಗಳಿಂದ ಪ್ರಶಂಸೆ ಪಡೆಯುತ್ತದೆ. ತೊಂಬತ್ತರ ದಶಕದಲ್ಲಿ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ ಇವರು ಭಾರತದೆಲ್ಲೆಡೆ ಜನಪ್ರಿಯ ಸಂಗೀತ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಇವರ ಮೊದಲ ವಿದೇಶಿ ಕಾರ್ಯಕ್ರಮವು ಜಕಾರ್ತದಲ್ಲಿ ಪ್ರಾರಂಭಗೊಂಡು ಅಮೆರಿಕ, ಕೆನಡಾದ ಮೂವತ್ತಕ್ಕೂ ಹೆಚ್ಚು ನಗರಗಳಲ್ಲಿ ಪ್ರದರ್ಶನವನ್ನು ನೀಡಿರುತ್ತಾರೆ. ಸಿಡ್ನಿಯ ಮ್ಯೂಸಿಕಲ್ ಫೆಸ್ಟಿವಲ್, ನ್ಯೂಜಿಲೆಂಡ್ ಅನನ್ಯ ಅನುಭವಗಳನ್ನು ನೀಡುತ್ತಿದ್ದಾರೆ. ನಮ್ಮ ರಾಷ್ಟ್ರೀಯ ನದಿ ಗಂಗೆಯನ್ನು ಶುದ್ಧಿಗೊಳಿಸಲು ಮಾನ್ಯ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಯವರು ಪುನರ್ಜ ಪುನರುಜ್ಜೀವನಗೊಳಿಸಿದ ಮಹತ್ವಾಕಾಂಕ್ಷಿ ಯೋಜನೆ ನಮಾಮಿ ಗಂಗೆಯ ಭಾಗವಾಗಿರುವುದು ನಮಗೆ ದೊಡ್ಡ ಹೆಮ್ಮೆಯ ಸಂಗತಿಯಾಗಿದೆ. ಈ ಪ್ರಕ್ರಿಯೆಯ ಅಧಿಕೃತ ಅಧಿಕೃತ
ಮಾತೆ ಮಲಯ ಧ್ವಜ ಪಾಂಡ್ಯ ಸಂಜಾತೆ ಮಾತಂಗವದನ ಗುಹ ಮಾತೆ ಮಲಯ ಧ್ವಜ ಪಾಂಡ್ಯ ಸಂಜಾತೆ ಮಾತಂಗವದನ ಗುಹ ಮಾತೆ ಮಲಯ ಧ್ವಜ ಪಾಂಡ್ಯ ಸಂಜಾತೆ ಮಾದಂಗವದನ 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 ಗುಹ ಮಾತೆ. ಚಾಮುಂಡೇಶ್ವರಿ ಚಂದ್ರಕಲಾಧರಿ ತಾಯೇ ಗೌರಿ ಚಾತೋದರಿ ಶಂಕರಿ ಚಾಮುಂಡೇಶ್ವರಿ ಚಂದ್ರಕಲಾಧರಿ ತಾಯೇ ಗೌರಿ ದಾದಾ ನಿದ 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 ನಿವ ಮದ ನಿರಿ ನಿ ಸ ನಿ ಸ ದ ಪ ಮ ಮ the the ನಿ ಗ ರಿ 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 ಸ ನಿ ದ ಪ ನಿ ದ ಮ the the ಮ ಗ ಮ ಪ ಮ ಪ the the ನಿ ನಿ ದ ಮ the the ರಿ ಸ ನಿ ದ ನಿ the the ಮ ದ ನಿ ಮ ನಿ the the ಸ ದ ಪ ನಿ the the ಮ ಗ ರಿ ಸ ನಿ the the ಪ the the ನಿ the the ಸ ದ ರಿ ದ ಮ ಗ ರಿ ಸ ನಿ ದ ನಿ ಸ ನಿ ನಿ the the ಪ ಮ the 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 ಗ ದ ನು the the ನಿ ದ ರ ನಿ ದ ಗ ತಾಂ ತಾಂ ಉ ದ ರಿ ದ ಜ ನು the the ಪ ಮ ಮ the the ನಿ ಗ ರಿ ನಿ ರಿ ದ ನಿ ನಿ ದ ರಿ ರಿ ದ ಜ ಮು ದ ಮು ದ ಗಿ the the ಗು ಗು ದ ರಿ ನ ಮು ದ ರಿ the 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 ಗ ಜ ನು ದ ದ ನಿ ದ ರ ನಿ ದ ಗ ತಾಂ ದ ಗು ಗು ದ ನಿ ದ ಜ ನು the the ಪ ಮ ಮ the the ನಿ ಗ ರಿ ನಿ ರಿ ದ ನಿ ನಿ ದ ರಿ ರಿ ದ ಜ ದ ದ ಗಿ the the ಗು ಗು ದ ರಿ ನ ಮು ದ ರಿ the the ನಿ ನ ದ ರಿ ದೆ ಕು ಮ ದ ನಿ ದ ರ ನ ದ ದ ದ ರ ನಿ ದ ದೋ ದ ಮ ಗ ರಿ ಸ ನಿ the the ಪ the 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 ದೆ ಕು ಸ ದ ರಿ ದ ಮ ಗ ರಿ ಸ ನಿದ ನಿದ ಗತ ದಿಗಿಣ ದೊಂಬ ನಿಪುಣ ಚತುರ ವಿವಿಧ ಮದದ ಮಯದ ವರದ ಸುಲಭ ಹೃದಯ ಮಧುರ ವದನ ರುಚಿರ ಜ್ವರಲಯ ಗೀತ ಸುರಧನಿಕ ಭಾವ ರಸಿಕ ಭರದ ಮೈಸೂರನಾದನ ಕೃಷ್ಣ ರಾಜೇಂದ್ರ ರಥಾಯ ಧರಾಪುರೇ ಮಹಿಳೆಗರಿಗೆ ಸಮನೋಕರ ಹೃದಯ ನಿಪುಣ ಚತುರ ವಿವಿಧ ಮದದ ಮಜನ ಮರಸದ ಸುಲಭ ಹೃದಯ ಮಧುರ ಮದನ ಲಯ ಗೀತ ಸುರಧನಿಕ ಭಾವ ರಸಿಕ ಭರದಾದ ಮೈಸೂರನಾಥ ಕೃಷ್ಣ ರಾಜೇಂದ್ರ ರಥಾಯ ಸದಾ ಪುರೇ ಮಹಿಳೆಗರಿಗೆ ಸಮನೋಕರ ಮಾತೆ ಮಲಯ ಧ್ವಜ ಸೌ ಶ್ಯಾಮೆ ಸಕಲ ಭುವನ ಸಾರ್ವಭೌಮೆ ಶಶಿಮಂಡಲ ಮಧ್ಯಗಯಾಮೆ ಸಕಲ ಭುವನ ಸಾರ್ವಭೌಮೆ ಶಶಿಮಂಡಲ ಮಧ್ಯಗ ಮಾಮ ಪಣಿದ ಮ ಗ ಮ ಪ ಮ ನಿದ ಮ ನಿದ ಪದ ಶ್ಯಾಮೆ ಸಕಲ ಭುವನ ಸಾರ್ವಭೌಮೆ ಶಶಿಮಂಡಲ ಮಧ್ಯಗ ನಿದ ನಿದ ದ ನಿದ ಮ ಪಾಪ ನಿದ ಮ ಮ ಗ ಪ ಮ ನಿದ ಮ ಸ ನಿದ ಪ ಮ ನಿದ ಗ ಸಕಲ ಭುವನ ಸಾರ್ವಭೌಮೆ ಶಶಿಮಂಡಲ ಮಧ್ಯಗ ಸಾ ಸ ಸ ನಿ ದ ನಿ ಸ ನಿ ದ ಪ ಮ ಗ ಪ ಮ ಮ ಮ ಸ ಮ ಗ ಮ ಪ ಸ ನಿ ದ ನಿ ದ ದ ನಿ ಪ ಪ ದ ನಿ ಮ ಪ ದ ನಿ ಸ ಮ ಗ ಮ ಪ ದ ನಿ ಸ ಮ ಗ ಮ ಗ ನಿ ಸ ನಿ ದ ನಿ ದ ಗ ಮ ದ ಯ ಮೆ ಸಕಲ ಭುವನ ಸಾರ್ವಭೌಮೆ ಶಶಿಮಂಡಲ ಮಧ್ಯಗನಿ ಮ ಗ ಮ ದ ನಿ ಸ ಮ ನಿ ಗ ಮ ಸ ನಿ ಮ ನಿ ದ ಗ ರಿ ಗ ರಿ ಗ ದ ನಿ ಸ ದ ನಿ ಪ ದ ಸ ಮ ಗ ಮ ನಿ ದ ನಿ ದ ಮ ಗ ಶ್ಯಾಮೆ ಸಕಲ ಭುವನ ಸಾರ್ವಭೌಮೆ ಶಶಿಮಂಡಲ ಮಧ್ಯಗಯಾಮೆ
Hello. Right now, your volume is blasting out. Right now, blasting out the volume. Yes, hundred percent your volume is blasting out. Only you're not hearing. ನೆನಪು ಇದು ಮಾಡಿದ್ವಿ, you are not going to hear.
ಅಮ್ಮ ಎಲ್ಲರಿಗೂ ಇಲ್ಲ
ಇದು ಇಲ್ಲ, ಫಸ್ಟ್ ಕರೆಕ್ಟಾಗಿ then you need to close up phone.